ನಮ್ಮ ಸರ್ಕಾರಗಳ ನಡವಳಿಕೆ ಜೇನು ರೀತಿ ಇರಬೇಕು.
ಜೇನ್ ಜಗತ್ತು,
ವಿಧಾನಸೌಧದ ಖಜಾನೆಯನ್ನು ಸ್ಟಾಕ್ ಮಾಡಿ ಬಜೆಟ್ ಬರೋ ತನಕ ಈ ತನ್ನ ಹುಟ್ಟನ್ನು ಮೊಟ್ಟೆ ಹಾಕಿ ಮರಿ ಮಾಡಿ ಏಳಿಸ್ಕೊಂಡು ಬರ್ತಕ್ಕಂಥದ್ದು ಸರ್ಕಾರದ ಒಂದು ಪ್ರಜಾಪ್ರಭುತ್ವ ನೀತಿ ನಡವಳಿಕೆ.
ಈ ಜೇನಿಲ್ಲದೆ ನಾವಿಲ್ಲ ಅನ್ನೋ ಅದನ್ನೇ ನಾವು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ಪ್ರಜೆಗಳನ್ನ ಹೇಗೆಲ್ಲ ನೋಡ್ಕೋಬೇಕು.
ಒಂದೇ ಒಂದಲ್ಲ, ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಪ್ಪತ್ತು ರಾಷ್ಟ್ರಗಳಿಗೆ ನಂಜುಂಡಸ್ವಾಮಿ ವಿಚಾರಗಳು ಈ ಮಿನಿ ಮಿನಿ ಗಾಂಧಿ ಅಂತ ಡಿಕ್ಲೇರ್ ಮಾಡಿದರು.
ನನ್ನಿಂದ ಏನು ನಿರೀಕ್ಷೆ ಮಾಡಬೇಡ.
ಬಡ್ಡಿ ವಸೂಲಿ ಮಾ ಅರುವತ್ತು ಪರ್ಸೆಂಟು, ಕೆಲವು ಇನ್ನೂ ಜಾಸ್ತಿ ಪರ್ಸೆಂಟು.
ಹೇಳೋದು ಮಾಸಿಕ ಬಡ್ಡಿ, ವಸೂಲಿಯೋದು ವಾರದ.
ನಮ್ಮ ನಡುವೆ ಧರ್ಮ ದೇವರ ಹೆಸರಿನಲ್ಲಿ ಒಂದು ಲೇಬಲ್ ಹಾಕ್ಕೊಂಡು ಯಾವ ರೀತಿ ವಂಚನೆ ಮಾಡ್ತಾ ಇದ್ದಾರೆ ಅನ್ನೋ
ಅಂದ್ರೆ ಎಲ್ಲಾ ವಂಚನೆಗೆ ಬಲಿಯಾಗೋರೇ ಈ ಕೃಷಿಕರು.
ಸಮಗ್ರ ತನಿಖೆ ಆಗಬೇಕು.
ಅವನಿಗೆ ಲಾಭ ಬರಬೇಕು. ಜಗತ್ತಿನಲ್ಲಿ, ಒಟ್ಟಾರೆ ಜಗತ್ತಿನಲ್ಲಿ ಏನು ಈ ಭೂಮಂಡಲದಲ್ಲಿ ಜೇನಿಲ್ಲದೆ ನಾವಿಲ್ಲ ಅನ್ನುವಂಥ ಒಂದು ಎಪಿಸೋಡ್. ಅದು ನಿಮ್ಗೆ ಅದೆಷ್ಟು ಬಗ್ಗೆ, ಅದ್ರ ಬಗ್ಗೆ ಏನೆಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಕ್ಷರಶಃ ಸತ್ಯ ಅದು. ನಮ್ಮ ಸರ್ಕಾರಗಳ ನಡವಳಿಕೆ ಜೇನು ರೀತಿ ಇರಬೇಕು. ಜೇನು ಹುಟ್ಟು ಹೇಗಿರ್ತದೆ, ಜೇನಿನ ಒಟ್ಟಾರೆ ಜೀವನ ಚರಿತ್ರೆ ಹೇಗಿರ್ತದೋ ಹಾಗಿರಬೇಕು ಸರ್ಕಾರ ಸರ್ಕಾರಗಳ ನಡವಳಿಕೆ, ನೀತಿಗಳು. ಅಥವಾ ಅದಕ್ಕೆ ವ್ಯತಿರಿಕ್ತ ಆದಾಗ, ಧಕ್ಕೆ ಆದಾಗ, ನೀವು ಪಾಲಿನೇಷನ್ಗೆ ಬಂದ್ರಿ, ಜೇನಿಲ್ಲದೆ ಇದ್ದರೆ ಏನೂ ಇಲ್ಲ, ನೂರಕ್ಕೆ ನೂರು ಸತ್ಯ ಅದು. ಜೇನು ಯಾವತ್ತು ನಾಶ ಆಯಿತೋ ಈ ಪ್ರಕೃತಿ ಮೇಲೆ ತಂತಾನೆ ತಂತಾನೆ ಅಳಿತಾ ಹೋಗ್ತದೆ.
ಎಲ್ಲ ಅಳಿತಾ ಹೋಗುತ್ತೆ.
ಇಲ್ಲಿ ಜೇನು ವಿಚಾರ ಅಂತ ಅನ್ನುವಾಗ ನೋಡಿ, ಇದು ಜೇನು ತನ್ನ ಗೂಡಿನಲ್ಲಿ ತಾನು ಹೊರಗಡೆ ಹೋಗಿ ರಾಣಿ ಜೇನು ಒಳಗಡೆ ಉಳ್ಕೊಂಡು ಉಳಿದವ್ರನ್ನ ಕಳಿಸ್ಕೊಟ್ಟು ಆಹಾರವನ್ನು ಸಂಗ್ರಹಿಸಿ ಬರ್ತದೆ.
ಹೌದು.
ತಾನು ಗೂಡು ಕಟ್ತಾ ಕಟ್ತಾ ತನ್ನೊಳಗಡೆ ಒಂದು ಕೋಶ, ಇದು ಖಜಾನೆ, ಯಾವುದು ತುಪ್ಪದ ಖಜಾನೆಯನ್ನು ಇಟ್ಕೋತದೆ ಅದು, ಅಲ್ಲಿ ಸಂಗ್ರಹಿಸ್ತಾ ಹೋಗ್ತದೆ. ಸಂಗ್ರಹಿಸ್ತಂಥದ್ರ ಜೊತೆಗೆ ಇದು ಹೊರಗಡೆ ಹೋಗಿ ತರಬೇಕಾದ್ರೆ ಒಂದು ಹೂವಿನ ಮೇಲೆ ಕುಳಿತ್ಕೋತಿದ್ದು, ಇಲ್ಲಿ ಕೂತ್ಕೊಂಡಾಗ ಆ ಹೂವಿಗೆ ಬೇಡದೆ ಇರತಕ್ಕಂಥ ಮಧುವನ್ನು ಇದು ಸ್ವೀಕಾರ ಮಾಡ್ತು ಜೇನು.
ಹ್ಮ್ ಹ್ಮ್ ಓ, ಅಂದ್ರೆ ಹೂವಿಗೆ ಎಷ್ಟು ಬೇಗ ಅಷ್ಟು ಬಿಟ್ಟು ಅದು ತಗೋಬಿಟ್ಟಿರ್ತದೆ, ಎಕ್ಸ್ಟ್ರಾ ಮಿಕ್ಕಿದ್ದು ಮಾತ್ರ ಜೇನು ತಗೊಳ್ಳುವಂಥದ್ದು.
ಅದು ಇದು ಹೌದು, ಇದು ಪರಿತ್ಯಕ್ತ ಮಾಡ್ತದೆ.
ಹ್ಮ್
ಈ ಬ್ಯಾಡದೆ ಇರತಕ್ಕಂಥದ್ದು ಏನಿದೆಯೋ ಅದನ್ನು ಈ ಜೇನುಹುಳು ಸ್ವೀಕಾರ ಮಾಡ್ತದೆ.
ಹ್ಮ್
ಸ್ವೀಕಾರ ಮಾಡಿ ಏನು ಮಾಡ್ತದೆ, ತನ್ನೊಳಗಡೆ ಆಹಾರವಾಗಿ ತಗೊಂಬತ್ತು, ಶೇಖರಣೆನೂ ಮಾಡ್ಕೊಂಬಂತು. ಇನ್ನೊಂದು ಹೂಗೋಯ್ತು, ಇದ್ರ ಮೇಲೆ ಕೂತ್ಕೋತು. ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಪಾಲೆ ಪರಾಗಸ್ಪರ್ಶ ಕ್ರಿಯೆ ಆಯಿತು.
ಹಾ ಹಾ ಒಂದೇ ಗಿಡದಲ್ಲಿ ಇರುವಂತಹ ಹಲವಾರು ಹೂಗಳಲ್ಲಿ ಒಂದರಿಂದ ಒಂದಕ್ಕೆ
ಹೀಗೆ ಹೀಗೆ ಹೂವಿನ ಮೇಲೆ ಹೂ ಮೇಲೆ ಹೋಗ್ತಾ ಹೋಗ್ತಾ ಅದು ಪರಾಗಸ್ಪರ್ಶ ಕ್ರಿಯೆಯನ್ನು ಮಾಡ್ತಾ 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 ಅಲ್ಲಿ ಸಂತಾನೋತ್ಪತ್ತಿ ಆಯಿತು. ಸುಮ್ಮನೆ ಜೇನುನೊಣ ಹಾರ್ಕೊಂಡು ಹೀರ್ಕೊಂಡು ಹೋದದ್ದಲ್ಲ,
ಕೇವಲ ಅದನ್ನ ಬರೀ ಹೀರ್ಕೊಂಡು ಹೋಗಿದ್ದಲ್ಲ, ಅಲ್ಲಿ ಪರಾಗಸ್ಪರ್ಶ ಕ್ರಿಯೆ ನಡೆಯಿತು.
ಆ ನಡೀತು ಅನ್ನುವಾಗ ಅದು ಏನೋ ಪರಿತ್ಯಕ್ತ ಮಾಡ್ತು, ಈಚೆಗೆ ವಿಸರ್ಜನೆ ಮಾಡ್ತು, ಬೇಡದೇ ಇರೋದು ಮಧು, ಅದನ್ನು ಇದು ಸ್ವೀಕಾರ ಮಾಡ್ತು.
ಅದು
ಅಟ್ the same time ಅಲ್ಲಿಂದ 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 ಅಲ್ಲಿಗೆ ಪರಾಗಸ್ಪರ್ಶ ಕ್ರಿಯೆಯನ್ನು ಮಾಡಿ ಸಂತಾನೋತ್ಪತ್ತಿ ಮಾಡ್ತು, ಕಾಳು ಕಟ್ಟಿಸ್ತು. ಈ ಈ ಚರಿತ್ರೆ ಇದೆಯಲ್ಲ, ಈ ಜಗತ್ತಿದೆಯಲ್ಲ, ಇದು ಇದು ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಆಗಬೇಕು.
ಜೇನ್ ಜಗತ್ತು.
ತನ್ನ ಹೀರ್ಕೊಂಬಂದದನ್ನ ಸ್ಟಾಕ್ ಮಾಡಿ, ತಾನು ಹೀರ್ಕೊಂಬಂದದನ್ನು ಸ್ಟಾಕ್ ಮಾಡಿ, ವಿಧಾನಸೌಧದ ಖಜಾನೆಯನ್ನು ಸ್ಟಾಕ್ ಮಾಡಿ, ಅಲ್ಲಿ ತನ್ನ ಮರಿಗಳಿಗೆ ಬೇಕಾದಷ್ಟು ಇಟ್ಕೊಂಡು ಜೋಪಾನ ಮಾಡಿ ಮುಂದಿನ ಬಜೆಟ್ ಬರೋ ತನಕ ಈ ತನ್ನ ಹುಟ್ಟನ್ನು ಮೊಟ್ಟೆ ಹಾಕಿ ಮರಿ ಮಾಡಿ ಏಳಿಸ್ಕೊಂಡು ಬರ್ತಕ್ಕಂಥದ್ದು ಇದೆಯಲ್ಲ, ಇದು ಪ್ರಜಾಪ್ರಭುತ್ವ ನೀತಿ.
ಕೊಡು ತಗೋ.
ಈ ಜೇನು ಹುಟ್ಟಿಗೆ ಅನುಗುಣವಾಗಿರಬೇಕು ಅನ್ನುವಂಥದ್ದು ನಾವು ಕಂಡ್ಕೋಬೇಕಾಗಿರೋದು.
ಈ ಜೇನಿಲ್ಲದೆ ನಾವಿಲ್ಲ ಅನ್ನುವಂಥ ವಿಷಯಕ್ಕೆ ಬಂದ್ರೆ ಹೇಗೆ ನಾವು ಹೇಗಿಲ್ಲ, ಜೇ ಅದರಿಂದ ಏನು ಆಗಲ್ಲ, ಏನಾಗುತ್ತೆ
ನೀವು ಸಿ ಬ ಸಿಂಪಲ್, ತೆಂಗಿನ ಗಿಡ ಯಾವುದೇ ಮರ ತೊಗೊಳ್ಳಿ, ನೀವು ಬೆಳೆ ತೊಗೊಳ್ಳಿ, ಹೂ ಮೇಲೆ ಹೂಗೆ ಒಂದು ಚಿ ಒಂದು ಸಣ್ಣ ಕೀಟ ಇರಲಿ, ಜೇನುಹುಳ ಇರಲಿ, ಅದು ಸಣ್ಣ ಬೇಲಿ ಜೇನು ಇರಲಿ, ತೊಡಬೆ ಇರಲಿ, ಹೆಜ್ಜೇನು ಇರಲಿ, ಇವು ಹಾರಿ ಹೂವಿಂದ ಹೂವು ಹಾರಿದ ಮೇಲೆ ಅಲ್ಲಿ ಪರಾಗಸ್ಪರ್ಶ, ಅಲ್ಲಿ ಸಂತಾನ.
ಅಂದ್ರೆ ಯಾವುದೇ ಗಿಡ ಇರ್ಲಿ, ಯಾವುದೇ ಮರ ಇರ್ಲಿ, ಯಾವುದೇ ಆಹಾರ ಬೆಳೆಯುವಂಥದ್ದು ಯಾವುದೇ ಒಂದು ಗಿಡಕ್ಕೂ ಪರಾಗ ಪರಾಗಸ್ಪರ್ಶ ಕ್ರಿಯೆ ಬಹಳ ಮುಖ್ಯ. ಅದು ಜೇನಿಂದ ಮಾತ್ರ ಸಾಧ್ಯ.
ಜೇನು ಮತ್ತು ಗಾಳಿ ಗಾಳಿ ಸೊ ಇದು ಬೇರೆ ಕೀಟಗಳು ಇದ್ದಾವೆ, ಬೇರೆ ಕೀಟಗಳು ಇದ್ದಾವೆ, ಪೂರಕ ಕೀಟಗಳು, ಕೃಷಿ ಪೂರಕ ಕೀಟಗಳು ಇದ್ದಾವೆ.
ಗಾಳಿ
ಅದರಲ್ಲೇ ಇದು ಜೇನ್ದು ಕೂಡ ಮಧು ಎಲ್ಲಿರ್ತದೋ ಹಾಗೆ ಇದು ಉಪಮೆ ಮಾಡಿಕೊಳ್ಳುವಂಥದ್ದು ಸರ್ಕಾರದ ಒಂದು ಪ್ರಜಾಪ್ರಭುತ್ವ ನೀತಿ ನಡವಳಿಕೆ ಹೀಗಿರಬೇಕು ಅಂತೇಳಿ, ಹೊರೆಯಾಗದ ರೀತಿಯಲ್ಲಿ ತನ್ನ ಪ್ರಜೆಗಳಿಗೆ ಹೊರೆಯಾಗದ ರೀತಿಯಲ್ಲಿ ಸುಂಕ ತಗೊಳ್ಳೋದು, ತೆರಿಗೆ ಸ್ವೀಕಾರ,
ಅವನಿಗೆ ಬಿಟ್ಟು ಉಳುಕ್ ತಗೊಳ್ಳುವಂಥದ್ದು
ಅಲ್ಲಿ ಅವನು ಅಭಿವೃದ್ಧಿ ಮಾಡಬೇಕು, ಅವನ ಸಂತಾನ ಅಥವಾ ಒಟ್ಟಾರೆ ಅಭಿವೃದ್ಧಿ ಆಗಬೇಕು. ಇದು ಈ ಕಾನ್ಸೆಪ್ಟು
ಜೇನಿನಲ್ಲಿ ಇರುವಂಥದ್ದು.
ಇರುವಂಥದ್ದು. ಸರ್ಕಾರದ ನಡವಳಿಕೆ ಹೀಗಿರಬೇಕು ಅನ್ನೋದು ಡೆಮಾಕ್ರೆಟಿಕ್ ಸಿಸ್ಟಮ್ನ ಮೂಲ ವಿಚಾರಗಳು.
ಜೇನಿನ ಅಂಶವನ್ನು ಸಂಪೂರ್ಣವಾಗಿ ಸರ್ಕಾರಗಳು ಅರ್ಥಕೊಂಡ್ರೆ ಅದನ್ನೇ ನಾವು ಮಾರ್ಗದರ್ಶನವಾಗಿ ಇಟ್ಕೊಂಡು ನಾವು ಪ್ರಜೆಗಳನ್ನ ಹೇಗೆಲ್ಲ ನೋಡ್ಕೋಬೇಕು, ಪ್ರಜೆಗಳಿಗೆ ಏನ್ ಕೊಡಬೇಕು, ಪ್ರಜೆಗಳನ್ನ ಏನ್ ತಗೋಬೇಕು, ಸರ್ಕಾರ ಹೇಗೆ ನಡೆಯುತ್ತೆ ಅನ್ನುವಂಥದ್ದು ಜೇನು ಕಲ್ಸ್ಕೊಡ್ತದೆ ಅನ್ನುವಂಥದ್ದನ್ನ ತಾವು ಹೇಳ್ತಾ ಇದ್ದೀರಿ.
ಆದರೆ ವಿಪರ್ಯಾಸ ಅಂದರೆ ಈಗ ನಮ್ಮಲ್ಲಿ ವೀಳ್ಯದೆಲೆ ತೋಟ ಇದೆ. ವೀಳ್ಯದೆಲೆ ಅಂಬಬ್ಬಬೇಕಾದ್ರೆ ಒಂದು ಸಪೋರ್ಟ್ ನುಗ್ಗೆ, ಪಾರಿವಾಳ, ದೂದಿ, ಬೇರೆ ಬೇರೆ ಈ ಸಪೋರ್ಟು ಸಾಫ್ಟ್ ವುಡ್ಗಳವು.
ಸಪೋರ್ಟ್ ಬೇಕು.
ಇದು ಹಬ್ಕೊಂಡು ಹೋಗ್ಬೇಕಾದ್ರೆ ಈ ಬಳ್ಳಿ ಕಟ್ಕೊಂಡಿರ್ತದೆ, ಕಟ್ಟು ಹಾಕೊಂಡು ಹಾಕೊಂಡು ಹೋಗ್ತಾರೆ. ಆದರೆ ಅದು ವರ್ಷಕ್ಕೆ ಒಮ್ಮೆ ಆ ಮೇಲ್ಗಡೆ ಏನು ಡೆವಲಪ್ ಆಗಿರ್ತದಲ್ಲ ಅದು, ಅದನ್ನೆಲ್ಲನೂ ತೆಗಿತಾರೆ ಕಟ್ ಮಾಡಿ. ಯಾಕೆ ಅಂದರೆ ಅದು ನೆರಳಾಗಬಾರ್ದು.
ಹ್ಮ್ ಹ್ಮ್
ನೆರಳಾದರೆ ಈ ಈ ಬಳ್ಳಿ, ವೀಳ್ಯದೆಲೆ ಬಳ್ಳಿ ಭಾಳ ಫಾಸ್ಟ್ ಡೆವಲಪ್ ಆಗೋದಿಲ್ಲ, ಇಳುವರಿ ಕೊಡೋದಿಲ್ಲ. ಅದಕ್ಕೇನು ಮಾಡ್ತಾರೆ, ಆ ತುದಿ ಪ ಪ್ರದೇಶನೆಲ್ಲನೂ ತುದಿ ಏನು ಬರ್ತದೋ ಅದನ್ನೆಲ್ಲನೂ ಕತ್ತರಿಸ್ಬಿಡ್ತಾರೆ. ಬೇರಿಗೆ ನೀರು ಗೊಬ್ಬರ ಕೊಟ್ಕೊಂಡು ಹೋಗ್ತಾ ಇರ್ತಾರೆ. ಇದರ ಅರ್ಥ ಇಷ್ಟೇ, ಬೇರು ಸಾಯಬಾರ್ದು, ತುದಿ ಚಿಗುರಬಾರ್ದು.
ಇದು ಪ್ರೆಸೆಂಟ್ ನಮ್ಮ ಸರ್ಕಾರಗಳು, ನಮ್ಮ ರಾಜಕಾರಣಿಗಳು ಮಾಡ್ತಾ ಇರುವಂತದ್ದು. ಬೇರು ಸಾಯಬಾರ್ದು, ತುದಿ ಚಿಗುರಬಾರ್ದು, ಈ ಹೇಗಿದೆ ಹಾಗೆ ಇರಬೇಕು, ಅಥವಾ ಇನ್ ಕಡಿಮೆ ಆಗ್ಬೇಕು, ಡೆವಲಪ್ಮೆಂಟ್ ಆಗ್ಬಾರ್ದು.
ನೀನು ದುಡಿಮೆ ಕೊಡ್ತಾ ಇರಬೇಕು, ಇಳುವರಿ ಕೊಡ್ತಾ ಇರಬೇಕು ಮಾಡ್ದು.
ನನ್ನಿಂದ ಏನು ನಿರೀಕ್ಷೆ ಮಾಡಬೇಡ.
ಸೊ ಇದು ಈ ಈ ಸಪೋರ್ಟ್ ಪೋಲ್ ಇದೆಯಲ್ಲ, ಈ ಪ ರೈತನ ಪರಿಸ್ಥಿತಿ ಈ ಈ ಸ್ಥಿತಿನಲ್ಲಿದೆ. ಎಪ್ಪತ್ತೆಂಟು ವರ್ಷ ಆಗಲಿ, ಇನ್ನೂ ಇನ್ನೂ ನೂರು ವರ್ಷ ಆಗಲಿ, ಇದನ್ನು ಅಂದರೆ ಇದು ಒಂದು ಸಸ್ಯ ಸ್ವರೂಪದಲ್ಲಿ ನಾವು ಹೇಳೋದು ಬೇರು ಸಾಯಬಾರ್ದು, ತುದಿ ಚಿಗುರಬಾರ್ದು ಅಂತ. ಎಪ್ಪತ್ತೆಂಟು ವರ್ಷದಲ್ಲಿ ಯಾವ ರೈತ ಕುಟುಂಬ ಶೇಕಡ ಎಪ್ಪತ್ತೈದರಿಂದ ಎಂಬತ್ತು ಭಾಗ ಭೂಮಿ ಮಾರ್ಕೊಂಡಿರೋರೆ, ಇನ್ನು ಇಪ್ಪತ್ತೈದು ಭಾಗ ಬೇರೆ ಅಕ್ರಮ ಹೊಡೆದವರು, ಇನ್ನೊಂದು ಇನ್ನೊಂದು ಅವ್ರ ಭೂಮಿ ಸಂಪಾದನೆ ಮಾಡ್ಕೊಂಡವ್ರೆ.
ಹೌದು,
ನಿಜವಾದಂಥ ರೈತ ಭೂಮಿ ಖರೀದಿ ಮಾಡೋಕ್ಕಾಗೋದಿಲ್ಲ, ಭೂಮಿ ಕಳ್ಕೊಂಡಿರೋರೆ ಹೆಚ್ಚಾಗವ್ರೆ. ಇಲ್ಲಿ ನೀತಿಗಳು ಸರಿ ಹೋಗಬೇಕು ಅಂದರೆ
ಅದಕ್ಕೆ ನಮ್ಗೆ ಮಾದರಿ ಜೇನುನೊಣಗಳೇ ಆಗ್ಬೇಕು.
ನೋಣ ಆಗಬೇಕು.
ಹಾಗೆ ಈ ಚಳವಳಿಗಳಂತ ಬಂದಾಗ ನಮ್ಮ ರಾಜ್ಯ ಮತ್ತು ವಿದೇಶ ಎರಡೂ ಆಯ್ತು. ಸೊ ಅನ್ಯ ರಾಜ್ಯಗಳಲ್ಲಿ ಯಾವ್ದಾದ್ರು ಹೋರಾಟಗಳನ್ನ ಈ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಕಾಲದಲ್ಲಿ ಇರ್ಬೋದು ಅಥವಾ ಇತ್ತೀಚೆಗೆ ಇರ್ಬೋದು, ನಮ್ಮ ಕರ್ನಾಟಕದ ಚಳವಳಿಗಳನ್ನ ಮಾದರಿಯಾಗಿ ಇಟ್ಕೊಂಡಂತ ರಾಜ್ಯಗಳು ಯಾವ್ದಾದ್ರು ಇದೆಯಾ?
ಬೆ ಒಂದೇ ಒಂದಲ್ಲ, ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಪ್ಪತ್ತು ರಾಷ್ಟ್ರಗಳಿಗೆ ನಂಜುಂಡಸ್ವಾಮಿ ವಿಚಾರಗಳು ಈ ಸ ಮಿನಿ ಮಿನಿ ಗಾಂಧಿ ಅಂತ ಡಿಕ್ಲೇರ್ ಮಾಡಿದರು. ತುಂಬ ಗೆಸ್ಟ್ ಲೆಕ್ಚರ್ ಆಗಿ ಆಹ್ವಾನ ಮಾಡಿ ಅವ್ರನ್ನ ಕರೆಸ್ಕೊಂಡು ಅಲ್ಲಿ ಇವ್ರ ವಿಚಾರಗಳನ್ನ ಕೇಳ್ತಿದ್ರು. ಯಾಕೆಂದರೆ ಜಾಗತಿಕ ಮಟ್ಟದ ವಿಶ್ವ ಕಾನೂನುಗಳ ಬಗ್ಗೆ ಭಾಳ ಅರಿವಿತ್ತು ನಂಜುಂಡಸ್ವಾಮಿ ಅವ್ರಿಗೆ. ಹೇಗೆ ಅಂತರ ಜಿಲ್ಲೆ, ಅಂತರ ರಾಜ್ಯ ಏನೇನು ತರಬೇಕು ಬಿಡಬೇಕು ಅನ್ನೋದ್ರ ಬಗ್ಗೆ. ಇಲ್ಲಿ ಬೇರೆ ರಾಜ್ಯಗಳು ಅನ್ನುವಾಗ ಇಡೀ ಭಾರತದ ಇನ್ನುಳಿದ ಎಲ್ಲ ರಾಜ್ಯಗಳು, ಇತ್ತ ನೇಪಾಳ, ಶ್ರೀಲಂಕಾ, ಬಾಂಗ್ಲಾ, ಎಲ್ಲ ಪಾಕಿಸ್ತಾನ ಆದಿಯಾಗಿ ಎಲ್ಲ ಸಂಘಟನೆಗಳು, ರೈತ ಸಂಘಟನೆಗಳು ಕೂಡ ಸೇರಿದ್ದುಂಟು ಭಾರತದಲ್ಲಿ. ಒಂದು ವಿಶ್ವ ವಾಣಿಜ್ಯ ಒಪ್ಪಂದದ ದುಷ್ಪರಿಣಾಮಗಳ ಬಗ್ಗೆ ಬೇರೆ ಎಲ್ಲ ಅಂತರ ಅಂತರ ರಾಷ್ಟ್ರಗಳ ಜೊತೆಗೆ ಸಂಬಂಧ ಇತ್ತು. ಇಲ್ಲಿ ಬೇರೆ ರಾಜ್ಯಗಳು ಕೂಡ ನಮ್ಮನ್ನು ನೋಡಿ ಇವತ್ತು ಕಬ್ಬಿಗೆ ಬೆಲೆ ಬೇಕು, ಭತ್ತಕ್ಕೆ ಬೇಕು, ವೈಜ್ಞಾನಿಕ ಬೆಲೆ ಬೇಕು ಅನ್ನುವಂಥ ವಿಚಾರ, ಆಮೇಲೆ ನೀತಿಗಳು ಬದಲಾವಣೆ ಆಗಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಡಿಮ್ಯಾಂಡ್ ಮಾಡ್ತಾ ಇರೋದು, ವಿದ್ಯುತ್ ನೀತಿಗಳು ಸರಿ ಹೋಗಬೇಕು, ಅದು ತಾರತಮ್ಯ ಇದೆ ಅನ್ನುವ, ರಾಜ್ಯ ರಾಜ್ಯದಿಂದ ವ್ಯತ್ಯಾಸ ಇದೆ ಅನ್ನುವಂಥದ್ದು, ಈ ಎಲ್ಲ ಹಿನ್ನೆಲೆಗಳು.
ನಮ್ಮ ಚಳವಳಿಗಳು
ಆಮೇಲೆ ರಿಸರ್ವ್ ಬ್ಯಾಂಕು ಬಲಾಢ್ಯರಿಗೆ ಮಾತ್ರ, ಉಳ್ಳವ್ರಿಗೆ ಮಾತ್ರ ಸಾಲ ಕೊಡುವಂಥ ಒಂದು ನೀತಿ ರೂಪಿಸದೆ ಅಂತ, ವಾಣಿಜ್ಯ ಬ್ಯಾಂಕ್ಗಳು ಅದೇ ರೀತಿ ಪಾಲಿಸ್ತಾವೆ ಅಂತೇಳಿ ಇದರ ವಿರುದ್ಧ. ಆಮೇಲೆ ಸಾಮಾನ್ಯ ಮತದಾರನಿಗೆ ಅಥವಾ ಬಡವನಿಗೆ, ಕೂಲಿ ಮಾಡ್ತಕ್ಕಂಥವನಿಗೆ ಏನೆಲ್ಲ ಹಕ್ಕುಗಳಿವೆ ಅನ್ನುವಂಥದ್ರ ಬಗ್ಗೆ ಇಡೀ ದೇಶದಾದ್ಯಂತ ಒಂದು ದೊಡ್ಡ ಮಹತ್ತರವಾದಂಥ ಚಳುವಳಿಗಳನ್ನ ರೂಪಿಸಿರ್ತಕ್ಕಂಥದ್ದು. ದೆಹಲಿಯ ಜಂತರ್ ಮಂತರ್ನಲ್ಲಿ, ಆಮೇಲೆ ಬೋಟ್ ಕ್ಲಬ್ಬಲ್ಲಿ ಭಾಳಷ್ಟು ಚಳುವಳಿಗಳು ನಡೆದಿರತಕ್ಕಂಥದ್ದುಂಟು.
ಇದೇ ಸಂದರ್ಭದಲ್ಲಿ ನೀವು ಮೂರು ವರ್ಷಗಳ ಕಾಲ ನೀವು ಪ್ರಧಾನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತೀರಿ ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ. ಆಗ್ಲೂ ಸಹ ಬಹಳಷ್ಟು ಪೈಪೋಟಿ ಇತ್ತು ಅಂತ. ಸೊ ನಿಮ್ಮನ್ನೇ ಆರಿಸ್ಕೊಂತಾರೆ ಒಂದು ಭಾಗ. ಆ ಸಂದರ್ಭದಲ್ಲಿ ಏನೆಲ್ಲ ಒಂದು ಬೆಳವಣಿಗೆಗಳನ್ನ ಈ ಚಳವಳಿಗೆ ರಾಜ್ಯ ರೈತ ಸಂಘಕ್ಕೆ ಕೊಟ್ಟ ಕೊಡುಗೆಗಳೇನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ?
ಭಾಳ ಮುಖ್ಯವಾಗಿ ಆಗ ಪ್ರೊಫೆಸರ್ ತೀರ್ಕೊಂಡಿರ್ತಾರೆ. ಒಂದು ಕಡೆ ಕೋಡಿಹಳ್ಳಿ, ಇನ್ನೊಂದು ಕಡೆ ಪುಟ್ಟಣ್ಣಯ್ಯವರು, ಇನ್ನೂ ಬೇರೆ ಬೇರೆ ಸಣ್ಣ ಪುಟ್ಟ ಅಲ್ಲಲ್ಲೇ ಬಣಗಳು ಶುರುವಾಗಿರ್ತವೆ. ಒಂದು ಕಡೆ ಎಲ್ಲ ಚಿತ್ರದುರ್ಗ ಮಠದಲ್ಲಿ, ನಂತರ ಬೆಂಗಳೂರು ಒಂದು ಶ್ರೀಮಠದಲ್ಲಿ ಸೇರಿ ಚರ್ಚೆ ಆಗ್ತದೆ, ಎಲ್ಲರನ್ನೂ ಸೇರಿಸಿ ಒಗ್ಗೂಡಬೇಕು ಅಂತೇಳಿ. ಒಗ್ಗೂಡ್ಬಿಟ್ಟು ಒಂದು ಅಜೆಂಡಾ ಪ್ಲ್ಯಾನ್ ಆಗ್ತದೆ. ಡಾಕ್ಟರ್ ವೆಂಕಟರೆಡ್ಡಿ ಅಂತೇಳಿ ದೊಡ್ಡಬಳ್ಳಾಪುರದವರು, ಭಾಳ ಹಿರಿಯ ಹೋರಾಟಗಾರರು, ರಾಜ್ಯ ರೈತ ಉಪಾಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ನನ್ನನ್ನು ಮಾ ಕಾರ್ಯದರ್ಶಿಯಾಗಿ ಮಾಡ್ಕೊಂಡಿದ್ದುಂಟು. ಸರಿ, ಪ್ರತಿಯೊಂದು ರಾಜ್ಯ ಸಮಿತಿ ಸಭೆಯೂ ಕೂಡ ಶಿಸ್ತಿನಿಂದ ನಡಿಬೇಕು, ಅದರಲ್ಲಿ ಪ ಪಕ್ಕ ಅಜೆಂಡಾಗಳಿರಬೇಕು, ಅಜೆಂಡಕ್ಕೆ ಅನುಗುಣ.
ಆ ಸಂದರ್ಭದ ಅಧ್ಯಕ್ಷರಾಗಿದ್ರು
ಒಂದು ಟರ್ಮು ಕೋಡಿಹಳ್ಳಿ ಮಾಡಿದ್ರು. ಅವ್ನು ಕಾರ್ಯಾಧ್ಯಕ್ಷ ಆಗು, ಪುಟ್ಟಣ್ಣಯ್ಯವರು ಅಧ್ಯಕ್ಷ ಆಗಲಿ ಅಂತಾರೆ, ಈತ ಒಪ್ಪಲ್ಲ. ಸೊ ಹಿಂಗಾಗಿ ಜಿಜ್ಞಾಸೆಯಲ್ಲಿರ್ತದೆ. ನಾನೊಂಥರ ಈ ಕಡೆಗೆ ಆ ಕಡೆಗೆ ಆ ಥರದ ಒಂದು ಸಮನ್ವಯ ಸಾಧಿಸೋಕ್ಕೆಲ್ಲ ಪ್ರಯತ್ನ ಮಾಡ್ತೀವಿ, ನಾನು ಮತ್ತು ಡಾಕ್ಟರ್ ವೆಂಕಟರೆಡ್ಡಿ ಮತ್ತು ಸುಮಾರು ಸ್ನೇಹಿತರುಗಳೆಲ್ಲ ಸೇರಿ. ಅದಾಗೋದಿಲ್ಲ. ಆ ಆ ಹಂತದಲ್ಲಿ ನಾವು ಅಂದ್ಕೊಂಡದ್ದು ನಿಜವಾಗಿಯೂ ಏನು ಸಮಸ್ಯೆಗಳಿದ್ದವು, ಮೂಲ ಸಮಸ್ಯೆಗಳಿದ್ದವು, ಅವರಾಗಲಿ ಇವರಾಗಲಿ ಒಂದಷ್ಟು ಹೋರಾಟ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ತಾಳೆ ಎಣ್ಣೆ ಆಮದಾಗ್ತದೆ, ಅದು ವಿಪರೀತವಾಗಿ ಇಲ್ಲಿ ದೇಸಿ ಬೆಳೆಗಾರರ ಮೇಲೆ ದೊಡ್ಡ ನಷ್ಟ ಉಂಟಾಗ್ತಾ ಇರ್ತದೆ. ತೆಂಗಿರ್ಬೋದು, ನೆಲಗಡಲೆ ಇರ್ಬೋದು, ಶೇಂಗಾ ಇರ್ಬೋದು, ಮತ್ತು ಸೂರ್ಯಕಾಂತಿ ಇರ್ಬೋದು, ಇವೆಲ್ಲದರ ಎಣ್ಣೆ ಬಳಕೆ ಎಣ್ಣೆ ಮೇಲೆ ಬೆಲೆ ಕುಸಿತ ಆಗ್ತದೆ. ಆಗ ಇಂಪೋರ್ಟ್ ಆಗ್ತಾ ಇರ್ತದೆ ಪಾಮ್ ಆಯಿಲು. ಅದನ್ನು ತಡಿಲಿಕ್ಕೆ ನಾವು ದೊಡ್ಡ ಹೋರಾಟ ಮಾಡ್ತೀವಿ. ಆನೆ ಅದು ಒಂದು ಒಂದು ರೀತಿಯಲ್ಲಿ ಸರ್ಕಾರ ಆಗ ಹಿಂತೆಗೋತು. ಮತ್ತು ಅಡಿಕೆ ಬೆಳೆಗಾರರು ಅಡಿಕೆ ಆಮದನ್ನು ನಿಷೇಧ ಮಾಡಿದ್ದೀವಿ ಅಂತೇಳಿ ಹೇಳ್ತಾರೆ. ಆಮೇಲೆ ಪಾರ್ಲಿಮೆಂಟಲ್ಲಿ ಯಾರೋ ಒಬ್ಬ ಅಡಿಕೆ ಅಲ್ಲಿ ರಹಸ್ಯ ಒಪ್ಪಂದ ಮಾಡಿ ಅಡಿಕೆ ಮಾತ್ರ ಬೇಡ ಅಂದವ್ರೆ, ಅಡಿಕೆ ಹಣ್ಣು ತರಿಸ್ಬೋದಲ್ಲ ಅಂಥೇಳಿ ಅದನ್ನು ತರಿಸ್ಕೋತಾರೆ. ಅಡಿಕೆ ಅಡಿಕೆ ಎಷ್ಟು
ಬುದ್ಧಿವಂತಿಕೆ, ಅತಿ ಬುದ್ಧಿವಂತಿಕೆ
ಮಾಡಿ ಇದನ್ನ ಮಾಡ್ತಾರೆ ಅಂಥೇಳಿ ಆಮೇಲೆ ಇದೆಲ್ಲ ಗೊತ್ತಾಗಿ ಹಾರ್ಬರಿಂದ ವಾಪಸ್ ಹೋಗಲಿಕ್ಕೆ ಅದನ್ನು ದೊಡ್ಡ ಒತ್ತಡ ಹಾಕಿ ಅಡಿಕೆ ಬೇರೆ ಅಲ್ಲ, ಅಡಿಕೆ ಹಣ್ಣು ಬೇರೆ ಅಲ್ಲ ಅಂಥೇಳಿ ಅದನ್ನು ಆಚೆ ದಬ್ಬದ್ದು ಸಾಧ್ಯ ಆಗ್ತದೆ. ತದನಂತರದಲ್ಲಿ ಇಲ್ಲಿ ಮಾರ್ವಾಡಿ ನೀತಿಗಳು ಜಾಸ್ತಿ ಪ್ರಮಾಣದಲ್ಲಿ ಬಡ್ಡಿ ವಸೂಲಿ ಮಾ ಅರುವತ್ತು ಪರ್ಸೆಂಟು ಕೆಲವು ಇನ್ನೂ ಜಾಸ್ತಿ ಪರ್ಸೆಂಟು, ಶೇಕಡ ನೂರಕ್ಕೆ ಅರುವತ್ತು ಪರ್ಸೆಂಟು ತಿಂಗಳಿಗೆ ಮಿನಿ ಫೈನಾನ್ಸ್ಗಳು ಇವು ಒಂದು ರೀತಿ ಸಾಮ್ರಾಜ್ಯ ಸ್ಥಾಪಿಸ್ಕೊಂಡಿರ್ತವೆ.
ಬಡ್ಡಿ ವಸೂಲಿ ಮಾಡೋದು, ಮಿನಿ ಫೈನಾನ್ಸ್ಗಳು,
ಇದರ ವಿರುದ್ಧ ಏನು ರಿಸರ್ವ್ ಬ್ಯಾಂಕ್ ಪಾಲಿಸಿ ಏನಿದೆಯೋ ಹದಿನೆಂಟು ಪರ್ಸೆಂಟು ಹದಿನೈದು ಪರ್ಸೆಂಟು ಇದಕ್ಕೆ ಸೀಮಿತವಾಗಿ, ಸೆಕ್ಯೂರ್ಡ್ ಆದರೆ ಹದಿನೈದು, ಅನ್ಸೆಕ್ಯೂರ್ಡ್ ಆದರೆ ಹದಿನೆಂಟು ಪರ್ಸೆಂಟ್ ಬಡ್ಡಿ ಹಾಕಿ ವಸೂಲಿ ಮಾಡಬೇಕು ಅನ್ನುವಂಥದ್ದನ್ನೆಲ್ಲ ತಂದ ಮೇಲೆ ಲೇವಾದೇವಿಗಾರರೆಲ್ಲ ಬಾಯಿ ಮುಚ್ಕೋತಾರೆ. ಮರ್ಯಾದೆಯಾಗಿ ಕಾನೂನು ರೀತಿ ಕೊಡಬೇಕು, ಇಲ್ಲ ಅಂದರೆ ಬೇರೆ ರೀತಿ ಮಾಡ್ತೀವಿ ಅಂತೇಳಿ ಹೇಳ್ತೀವಿ. ಈ ಎನ್ ಬಿ ಎಫ್ ಸಿಗಳು, ಈ ಮಣಾಪುರಂ ಮತ್ತು ಇವೇನು ಇವು ಕೂಡ ದೊಡ್ಡ ಇದು ಮಾಡಿದ್ದು, ಅವ್ರಿಗೊಂದು ಎಚ್ಚರಿಕೆ ಗಂಟೆ ಹೋಗೋದು.
ಹೌದು. ಅಲ್ಲ, ಎಲ್ಲ ಒಂದ್ ಕಡೆ ಈ ಮಿನಿ ಫೈನಾನ್ಸ್, ಈ ಮಣಪ್ಪುರಂ ಈ ತರ ಗೋಲ್ಡ್ ಇದಕ್ಕೆ ಸಂಬಂಧಪಟ್ಟಂಗೆ ಲೆಕ್ಕ ಹಾಕೊಂಡಾಗ ಒಂದು ಅಂಕಿ ಅಂಶಗಳನ್ನ ತಾವು ಹೀಗೆ ಒಂದಷ್ಟು ಒಂದು ಆರು ತಿಂಗಳ ಹಿಂದೆ ಬರ್ದ ಅಥವಾ ವರ್ಷದ ಹಿಂದೆ ಬರ್ದಿದ್ದ ನೆನಪು. ಬಹಳ ಮುಖ್ಯವಾಗಿ ಧರ್ಮಸ್ಥಳದ ಸಂಘಟನೆ ಅಂತ ಬಂದಾಗ, ಫಿನಾನ್ಷಿಯಲ್ ಬಂದಾಗ ಅತಿ ಹೆಚ್ಚು ಇವಕ್ಕಿಂತನೂ ಈ ಶೇಟುಗಳು ಅಂತ ಏನು ಮಾರ್ವಾಡಿಗಳು ಅಂತ ಹೇಳ್ತೀರಿ, ಮತ್ತೆ ಮಿನಿ ಫೈನಾನ್ಸ್ ಅಂತ ಹೇಳ್ತೀರಿ, ಅದಕ್ಕಿಂತ ದೊಡ್ಡ ಮೊತ್ತದ ಬಡ್ಡಿಯನ್ನ ಅವರು ವಿಧಿಸ್ತಾರೆ ಅನ್ನುವಂಥದ್ದನ್ನ.
ಅಲ್ಲಿ ಅತ್ಯಂತ ಸೂಕ್ಷ್ಮವಾಗಿ ಒಳಹೊಕ್ಕು ನೋಡಬೇಕು. ಯಾವುದು ಮೈಕ್ರೋ ಫೈನಾನ್ಸ್ ಇರ್ಬೋದು, ಮಣಪುರಂದಿರ್ಬೋದು, ಅಥವಾ ಬೇರೆ ಖಾಸಗಿ ಲೇವಾದೇವಿ ಇರ್ಬೋದು, ಧರ್ಮಸ್ಥಳದ ಹೆಸರಿನಲ್ಲಿ ನಡೀತಾ ಇರ್ತಕ್ಕಂಥ ಫೈನಾನ್ಸಿಂಗ್ ಏಜೆನ್ಸಿ ವ್ಯವಹಾರಗಳಿರ್ಬೋದು, ಇವೆಲ್ಲವೂ ಕೂಡ ನೋಡಿ ಮಾಸಿಕ ಬಡ್ಡಿ ಅಂತ ಹೇಳ್ತಾರೆ.
ಹ್ಮ್ ವಾರಕ್ಕೆ
ಇವರು ವಸೂಲಾತಿ ವಾರಕ್ಕೆ ವಾರಕ್ಕೊಂದು ಕಂತು ಕಟ್ಟಿದ ಮೇಲೆ ಅಸಲು ಕೂಡ ಕಮ್ಮಿ ಆಗ್ತದೆ.
ಹೌದು,
ಆದರೆ ಇವರು ಪೂರ್ತಿ ತಿಂಗಳದು, ತಿಂಗಳಲ್ಲಿ ನಾಲ್ಕು
ಹೇಳೋದು ಮಾಸಿಕ ಬಡ್ಡಿ, ವಸೂಲಿಯೋದು ವಾರದ್ದು.
ವಾರದಲ್ಲಿ ಕಲೆಕ್ಷನ್ನು, ಆದರೆ ವಸೂಲಾತಿ ತಿಂಗಳು ತಿಂಗಳಿಗೆ ಬಡ್ಡಿ.
ಹ್ಮ್
ಇದು ಮೋರ್ ದ್ಯಾನ್ ತರ್ಟಿ ಪರ್ಸೆಂಟ್ ಆಗ್ತದೆ ಎನ್ನುವಂಥದ್ದು ತುಂಬ ತಿಳಿದ ಎಲ್ಲ ಭಾಳ ಪ್ರಜ್ಞಾವಂತರ ಸಮಕ್ಷಮ ಕೂತ್ಕೊಂಡು ಚರ್ಚೆ ಮಾಡಿ ಲೆಕ್ಕ ಹಾಕ್ತೀವಿ. ಸೊ ಅದು ಅಷ್ಟು ರೀಚ್ ಆಗ್ತದೆ. ಅಲ್ಲಿ ಒಂದು ಧರ್ಮಸ್ಥಳದ ಹೆಸರಲ್ಲಿ ಈ ಥರ ನಡೀತಾ ಇರ್ತಕ್ಕಂಥದ್ದು ಕೂಡ ನಮ್ಮ ನಡುವೆ ಧರ್ಮ ದೇವರ ಹೆಸರಿನಲ್ಲಿ ಒಂದು ಲೇಬಲ್ ಹಾಕ್ಕೊಂಡು ಯಾವ ರೀತಿ ವಂಚನೆ ಮಾಡ್ತಾ ಇದ್ದಾರೆ ಅನ್ನುವ
ವಂಚನೆ ಅಂದ್ರೆ ಎಲ್ಲಾ ವಂಚನೆಗೆ ಬಲಿಯಾಗೋರೇ ಈ ಕೃಷಿಕರು, ಹೈನುದ್ಯಮಿಗಳು, ಬಡ ಬಡವರು.
ತುಂಬ ತುಂಬ ಬಡವರು. ಹೌದೌದು.
ಅವ್ರಿಗೆ ಕೇವಲ ಈ ದೇವ್ರ ದಿಂಡ್ರೇನೆ ಎಲ್ಲೋ ಒಂದ್ ಕಡೆ ದೊಡ್ಡ ಸಮಸ್ಯೆನಾ ಅಂತ. ಅಂದ್ರೆ ಆ ಹೆಸರಿನ ನಾವು ಬೇಗ ಅವ್ರು ದುರುಪಯೋಗ ಪಡಿಸ್ಕೋತಾರೆ, ನಾವು ಅದು ನಮ್ಗೆ ಅದರಿಂದ ಏನೋ ಲಾಭ ಬರುತ್ತೆ ಅನ್ನೋ ದೃಷ್ಟಿನಲ್ಲಿ ಅಥವಾ ದೇವರು ಅನ್ನೋ ದೃಷ್ಟಿನಲ್ಲಿ ನಮ್ದೇ ಹೋದ್ರೆ ಹೋಗ್ಲಿ ನಮ್ಮ ಮನಸ್ಥಿತಿ ನಮ್ಮ ಕೃಷಿಕರಿಗೆ ಅಥವಾ ಬಡಬಗರಿಗೆ ಬರುವಂತದ್ದು.
ನಾನು ಮೊದಲೇ ಒಂದು ಪದ ಬಳಸಿದ್ದೆ. ಈಗ ಈ ಥರ ಸರಿ ಇಲ್ಲ ಅಂಥೇಳಿ ಒಂದು ಐವತ್ತು ಜನದ ಗುಂಪಿದ್ದರೆ ಅಲ್ಲಿ ಒಂದು ಐದು ಜನನ ಅವ್ರ ಪರವಾಗಿ ಎತ್ಕಟ್ತಾರೆ.
ಹ್ಮ್
ನೀನು ಕೊಡು ಹಂಗಿದ್ಮೇಲೆ ಸಾಲನ ಅನ್ನೋ ಮಟ್ಟಕ್ಕೆ ಕೇಳಿಸ್ತಾರೆ. ಅಥವಾ ನಾವು ಕೊಡ್ತೀವಪ್ಪ, ನಮಗೆ ಬೇಕು, ಏನೋ ನಮ್ಮ ಮನೆ ಬಾಗಿಲಿಗೆ ಬಂದು ಕೊಡಿಸ್ತಾವ್ರೆ, ನಮ್ಮ ಊರಿಗೆ ಬಂದು ಕೊಡಿಸ್ತಾವ್ರೆ, ನಾವು ವಾರದಲ್ಲಿ ಇಷ್ಟಿಷ್ಟು ಉಳಿಸಿ ಕಟ್ತಾ ಇದ್ದೀವಿ. ಆ ಐದು ಜನದ ಕೈಲಿ ಅವ್ರು ಯಾರು ಅಂತಂದರೆ ಅವ್ರ ಅವರ
ಅಲ್ಲ, ಇದಕ್ಕೆ ಹೇಗೆ ಉದಾಹರಣೆ ಕೊಡ್ಬೋದು ಅಂದ್ರೆ, ನಾನು ಯಾವ್ದೋ ಒಂದಷ್ಟು ಸಿನಿಮಾಗಳಲ್ಲಿ ನೋಡಿದ ಸಂದರ್ಭದಲ್ಲಿ ಜೂಜನ್ನ ಅವ್ರವರೇ ಆಡ್ತಾ ಇರ್ತಾರೆ, ಅವನಿಗೆ ಲಾಭ ಬರ್ಬೇಕು, ಜೂಜ್ ಆಡ್ತಾ ಇದ್ರೆ ಲಾಭ ಬರ್ಬೇಕು, ಅದ್ ನಿಂತು ನೋಡೋರೆಲ್ಲ ನನಗೂ ಬರ್ತದೆ ಅಂತ ಮುಗಿ ಬೀಳ್ಬೇಕು.
ಹ್ಞೂ ಅದು ಹಾಗೆ ಇದು ಸಮಗ್ರ ತನಿಖೆ ಆಗಬೇಕು, ಸಮಗ್ರ ತನಿಖೆಗೆ ಒಳಪಡಿಸ್ಬೇಕು.
ಹಾಗೆ
ಇದೆಲ್ಲ ಬಹಿರಂಗವಾಗಿ ಹಗಲೊತ್ತೆ ನಡೀತಾ ಇರ್ತಕ್ಕಂಥ ಈ ಥರದ ಚಟುವಟಿಕೆಗಳು ಇನ್ನೂ ಇನ್ನೂ ತಾಂಡವ ಆಡ್ತಾವೆ.
ದೇವರು ಮತ್ತೆ ದೇವರ ಮತ್ತೆ ಈ ಕೃಷಿಕರ ನಡುವೆ ಇರುವಂತ ದಲ್ಲಾಳಿಯ ವಿರುದ್ಧ ಯಾವುದೇ ಸರ್ಕಾರಗಳು ಅಥವಾ ಮತ್ತೊಬ್ರು ಹೋರಾಟ ಮಾಡೋದು ತುಂಬಾ ದು ಎಂತದು ಕಷ್ಟಕರವಾಗಿದೆ, ಜಟಿಲ, ಮಾಡಲ್ಲ ಯಾರನ್ನು.
ಜಟಿಲ, ಹೌದು, ಅದು ಅರ್ಥ.
ಸರ್ಕಾರನೂ ತುಂಬಾ ಹಿಂಜರಿಯುತ್ತೆ.
ಹ್ಞೂ ಅರ್ಥಾತ್ ದೇವರು ಅನ್ನೋದ್ರ ಹಿಂದೆ ಹೋದಾಗ ನಾವು ಅಧ್ಯಾತ್ಮ ಮತ್ತು ವಿಜ್ಞಾನವನ್ನು ಸಮೀಕರಿಸ್ಕೋಬೇಕಾಗ್ತದೆ. ದೇವ್ರ ವಿಚಾರದಲ್ಲಿ ಪರಂಪರೆಯಿಂದ ಬಂದಿದೆ, ಸಹಸ್ರಾರು ವರ್ಷಗಳ ಇತಿಹಾಸ ಅದೇ. ನಾವು ಇವತ್ತು ನಾಸ್ತಿಕ ಅಂತ ಹೇಳೋದಾದರೆ ಹೇಗೆ, ಈಗ ನಮ್ಮನ್ನು ಭೂಮಿ ಸಾವಿರದ ಇನ್ನೂರು ಕಿಲೋಮೀಟ್ರಲ್ಲಿ ತಿರುಗ್ತಾ ಇದೆ, ನಾವು ಬೀಳ್ತಾ ಇಲ್ಲ. ನಮ್ಮ ಸುತ್ತಮುತ್ತ ಇರುವ ಬೆಟ್ಟ ಗುಡ್ಡ ಮರ ಮುಟ್ಟು ಎಲ್ಲ ಹಂಗೆ ನಿಂತವೆ, ಬಿಲ್ಡಿಂಗ್ ಎಲ್ಲ. ಒಂದು ಒಂದು ಸೆಕೆಂಡು ಅಥವಾ ಒಂದು ಹತ್ತು ಸೆಕೆಂಡ್ ಬ್ರೇಕ್ ಹಾಕಿದ್ರೆ ಭೂಮಿ ನಾವೆಲ್ಲ ತೂರು ಹೊಟ್ಟೋಯ್ತೀವಿ. ಅಲ್ಲೇನೋ ಒಂದು ಶಕ್ತಿ ಇದೆಯಲ್ಲ, ಅದು ಆ ಪ್ರಮಾಣದಲ್ಲಿ ಆ ಸ್ಪೀಡಪ್ಪಲ್ಲಿ ಹೋಗ್ತಾ ಇದಲ್ಲ ಪ್ರತಿ
ನಮ್ಮನ್ನ ಮೀರಿದ್ದೊಂದು ಶಕ್ತಿ ಇದೆ, ಒಪ್ಕೊಳ್ಳೋಣ. ಆದ್ರೆ ಅದನ್ನ ದುರುಪಯೋಗ ಪಡಿಸ್ಕೊಳ್ಳುವಂತವ್ರ ವಿರುದ್ಧ ಏನ್ ಮಾಡೋದು?
ಆ ಆ ದುರುಪಯೋಗ ಪಡಿಸ್ಕೊಳ್ಳೋರು ಅಷ್ಟು ಸ ಟಾರ್ಗೆಟ್ ಮಾಡಬೇಕು ಟಾರ್ಗೆಟ್ ಮಾಡಬೇಕು. ನಾನು ದೇವ್ರು ಕಾಣೋದು ನನ್ನ ಹೊಲದಲ್ಲಿ, ನನ್ನ ನನಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಲ್ಲಿ, ನನಗೆ ಪಾಠ ಕಲಿಸಿದಂಥ ಗುರುಗಳಲ್ಲಿ, ನನ್ನ ಸುತ್ತ ಇರ್ತಕ್ಕಂಥ ನನ್ನ ನಂಬಿರ್ತಕ್ಕಂಥ ಪ್ರಕೃತಿ ಏನಿದೆಯೋ ಅಲ್ಲಿ ದೇವರನ್ನು ಕಾಣಬೇಕು ನಾನು.
ಗುರುಗಳು ಅಲ್ಲ, ಈ ವಿಜ್ಞಾನ ಆಧ್ಯಾತ್ಮಿಕತೆಯನ್ನ ನಾವು ಸಮೀಕರಿಸ್ಕೊಳ್ಬೇಕು ನಿಜ, ಬಟ್ ಅದನ್ನ ದುರುಪಯೋಗ ಪಡಿಸ್ಕೊಳ್ಳುವಂತವ್ರ ಹತ್ರ ನಾನು ಕೇಳ್ತಾ ಇರುವಂತದ್ದು, ಅದನ್ನ ಹೇಗೆ ನಾವು ಈಗ ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದಂತ ಸಂದರ್ಭದಲ್ಲಿ ಹಲವಾರು ಹೇಳಿದ್ರಿ, ಪಾಮ್ ಆಯಿಲ್ ಇರ್ಬೋದು, ತಾಳೆ ಎಣ್ಣೆ ಇರ್ಬೋದು, ಅಥವಾ ಈ ಬಡ್ಡಿ ಲೇವಾದೇವಿ, ಇವೆಲ್ಲವನ್ನು ಸಮೀಕರಣಗೊಳಿಸ್ಕೊಂಡಾಗ ಆ ಮನಸ್ಥಿತಿ ಮತ್ತಷ್ಟು ಮುಂದುವರಿತೆ ವಿನಃ ಹಿಂದೋಗ್ಲೇ ಇಲ್ಲ ಅಥವಾ ಕಡಿವಾಣ ಹಾಕಕ್ಕಾಗ್ಲೇ ಇಲ್ಲ.
ಅದಕ್ಕೆ ನೋಡಿ, ಚಳುವಳಿ ಅಂದಾಗ ಇಡೀ ಸಮಗ್ರವಾಗಿ ಎಲ್ಲರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ಆಗಲಿಲ್ಲ. ಶೇಕಡ ನೂರಕ್ಕೂ ನೂರು ತಲುಪಿಟ್ಟಿದ್ದೀವಿ ನಾವು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಭಾರತದ ಆರೂವರೆ ಲಕ್ಷ ಹಳ್ಳಿಗಳನ್ನ ರೈತ ಚಳವಳಿ ತಲುಪದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಕರ್ನಾಟಕದ ಇಪ್ಪತ್ತಾರು ಸಾವಿರದ ಎಂಟುನೂರು ಚಿಲ್ಲರೆ ಹಳ್ಳಿಗಳನ್ನ ತಲುಪದೆ ರೈತ ಚಳವಳಿ ಅಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಅಲ್ಲಿ ಬೇರೆ ಬೇರೆ ಭಾವನೆಗಳು, ಬೇರೆ ಬೇರೆ ಬುದ್ಧಿಶಕ್ತಿ, ಚಾಣಾಕ್ಷರು, ಈ ಇಲ್ಲಿ ತನಕ ಸಮಾಜವನ್ನು ಎಕ್ಸ್ಪ್ಲಾಯ್ಟ್ ಮಾಡಿರ್ತಕ್ಕಂಥ ವರ್ಗಗಳು ಮೇಳೈಸ್ಕೊಂಡಿರುವಾಗ, ಅವರದೇ ಪಾರುಪತ್ಯ ಇರುವಾಗ ಚಳುವಳಿ ವಿಚಾರ ಹಾಗೆ. ಇದು ನಾವು ಘೋಷಣೆ ಕೂಗಿದಷ್ಟು ಧಿಕ್ಕಾರ ಹಾಕಿದಷ್ಟು ಸುಲಭದ ಮಾತಲ್ಲ. ಸಮಾಜವನ್ನು ಒಂದು ಸರಿದಾರಿಗೆ ತರಬೇಕು, ಅವರೊಳಗಡೆ ಒಂದು ವಿಚಾರ ಕ್ರಾಂತಿ ಆಗಬೇಕು ಅಂಥೇಳಿ. ನಮ್ಮಲ್ಲಿ ಎಷ್ಟು ಜನ ದಾರ್ಶನಿಕ, ಬುದ್ಧನ ವಿಚಾರಗಳೇನು, ಬಸವಣ್ಣನ ವಿಚಾರಗಳೇನು, ಗಾಂಧಿ, ಅಂಬೇಡ್ಕರ್ ಕೊಡುಗೆಗಳೇನು, ಜೆ ಪಿ ಕೊಡುಗೆ, ಇವೆಲ್ಲ ಅದನ್ನು ಮೀರಿ ಕುವೆಂಪುಗೆ ಬನ್ನಿ, ಬೇಂದ್ರೆಗೆ ಬನ್ನಿ, ಇವ್ರು ಕೊಟ್ಟಿರ್ತಕ್ಕಂಥ
ವೈಚಾರಿಕತೆ.
ವೈ ನಿಲುವುಗಳಿದಾವಲ್ಲ, ಇವನ್ನ ನಾವು ಯಾವ ಪ್ರಮಾಣದಲ್ಲಿ ಅರಗಿಸ್ಕೊಂಡಿದ್ದವು, ನಮ್ಗೆ ಯಾವ ಪ್ರಮಾಣದಲ್ಲಿ ನಮ್ಮ ಕಿವಿಗೆ, ನಮ್ಮ ಮಕ್ಕಳ ಕಿವಿಗೆ ನಮ್ಮ ಶಾಲಾ ಕಾಲೇಜುಗಳು ತುಂಬ್ತಿದ್ದವು, ನಮ್ಮನ್ನು ಪ್ರಬುದ್ಧರಾಗಿ ಬೆಳೆಸ್ತಿದ್ದವು. ಯಾವುದು ದೇವರು, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ನಿಖರವಾಗಿ ಇದು ಸರಿಯಪ್ಪ, ಈ ದಾರಿಲಿ ಹೋಗಯ್ಯ ನೀನು ಅಂತ ಹೇಳುವಂಥದ್ದು ಯಾರಿಗೆ ಒಂದು ಗಟ್ಟಿಯಾದಂಥ ಒಂದು ಭವಿಷ್ಯವನ್ನು ತುಂಬಿಕೊಡ್ಲಿಕ್ಕೆ ಸಾಧ್ಯ ಆಗದೆ ಇಲ್ಲಿ ಗಂಟ.